ಕೊಡಗು ಜಿಲ್ಲೆಯಲ್ಲಿ ಕಳೆದ 3 ದಿನಗಳಿಂದ ಏನು ಪುನರ್ವಸು ಮಳೆಯ ಆರ್ಭಟ ಹೆಚ್ಚಾಗಿದೆ. ಇದರಿಂದ ಕೊಡಗು ಜಿಲ್ಲೆಯ ಜನರ ಬದುಕು ಅಕ್ಷರಶಃ ನರಕ ಆಗಿದೆ ಅಂತಲೇ ಹೇಳಬೇಕಾಗತ್ತೆ. ಇವತ್ತು ಬೆಳಗಿನಂತೂ ಮಳೆ ಎಡೆಬಿಡದೆ ಸುರಿತಾ ಇದೆ. ಪರಿಣಾಮವಾಗಿ ಜಿಲ್ಲೆಯ ಎಲ್ಲ ನದಿ ತೊರೆಗಳು ತುಂಬಿ ಹರಿಯೋದಲ್ಲದೆ ನಮ್ಮ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕೂಡ ಒಂದು ಬಹುದೊಡ್ಡ ಆತಂಕ ಎದುರಾಗಿದೆ. ಏನಂತಂದರೆ, ಕರ್ತೋಜೆ ಬಳಿ ರಾಷ್ಟ್ರೀಯ ಹೆದ್ದಾರಿಯ ಬದಿ ಅಲ್ಲಿ ಒಂದು ಗುಡ್ಡ ಕುಸಿತ ಆಗುತ್ತೆ ಅನ್ನೋ ಒಂದು ಆತಂಕ ಇದ್ದಿದ್ದರಿಂದ ಇದೀಗ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಕೊಡಗು ಜಿಲ್ಲೆಯ Madikeri ಯಿಂದ ಸಂಪಾಜೆವರೆಗಿನ ಈ ರಾಷ್ಟ್ರೀಯ ಹೆದ್ದಾರಿ ಏನಿದೆ ಅದನ್ನು ಇವತ್ತು ರಾತ್ರಿಯಿಂದ 22ನೇ ತಾರೀಕು, ಜುಲೈ 22ನೇ ತಾರೀಕು, ಅಂದರೆ ಇವತ್ತಿಗೆ 4 ದಿನಗಳವರೆಗೆ ರಾತ್ರಿ ವೇಳೆಯ ಸಂಚಾರವನ್ನು ಬಂದ್ ಮಾಡಿದ್ದಾರೆ. ಸೊ ಈಗ ನಮ್ಮ Madikeri ನಗರ ಪೊಲೀಸರು ಈ Madikeri ನಗರದ ಟೋಲ್ಗೇಟ್ ಅಥವಾ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ Madikeri ಯಿಂದ ಮಂಗಳೂರು ಕಡೆಗೆ ಹೋಗುವಂತಹ ರಸ್ತೆ ಏನಿದೆ ಅದನ್ನು ಬಂದ್ ಮಾಡಿರೋದನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. ಇದು ರಾಷ್ಟ್ರೀಯ ಹೆದ್ದಾರಿ, ಈ ಕಡೆ ಹೋಗೋದು ಅದು ಮಂಗಳೂರಿಗೆ ಕನೆಕ್ಟ್ ಆಗುತ್ತೆ. ಆದರೆ ಸದ್ಯಕ್ಕೆ ಈ ದಾರಿಯನ್ನು ಬಂದ್ ಮಾಡಲಾಗಿದೆ. ಇನ್ನು ಈ ಬಂದ್ ಮಾಡಿದ ಮೇಲೆ ಸಹಜವಾಗಿಯೂ ಇಲ್ಲಿ ಮೈಸೂರಿನಿಂದ Madikeri ಮೂಲಕ ಮಂಗಳೂರಿಗೆ ಹೋಗುವಂತಹ ನೂರಾರು ವಾಹನಗಳಿರ್ತವೆ. ಆ ನೂರಾರು ವಾಹನಗಳಿಗೆ ಈಗ ಪ್ರವೇಶವನ್ನು ಬಂದ್ ಮಾಡಲಾಗಿದೆ. ಹಾಗಾಗಿ ಈ ಮೈಸೂರು ಕಡೆಯಿಂದ ಅಥವಾ ಮಂಗಳೂರು Madikeri ನಗರ ಕಡೆಯಿಂದ ಬರುವಂತಹ ಈ vehicle ಗಳು ಏನಿದೆ ಅದನ್ನು ಇಲ್ಲೇ ಸ್ಟಾಪ್ ಮಾಡ್ತಾರೆ ಪೊಲೀಸರು. ಸ್ಟಾಪ್ ಮಾಡಿ ಅವರಿಗೆ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಯಾಕಾಗಿ ನಾವು ಬಂದ್ ಮಾಡಿದ್ದೀವಿ, ಅಲ್ಲಿ ಏನು ಆತಂಕ ಇದೆ ಅಥವಾ ಹೋದರೆ ಏನು ಅಪಾಯ ಆಗುತ್ತೆ ಅನ್ನೋದನ್ನು ಇಲ್ಲಿ ಬರುವಂತಹ ವಾಹನ ಸವಾರರು, ವಾಹನ ಚಾಲಕರಿಗೆ ಮನವರಿಕೆ ಮಾಡುವಂತಹ ಪ್ರಯತ್ನವನ್ನು ಪೊಲೀಸರು ಇಲ್ಲಿ ಮಾಡ್ತಾ ಇದ್ದಾರೆ. ಇದು ಇವತ್ತು ರಾತ್ರಿ 8 ಗಂಟೆಯಿಂದ ನಾಳೆ ಬೆಳಿಗ್ಗೆ 6 ಗಂಟೆವರೆಗೂ ಈ ಬ್ಯಾರಿಕೇಡ್ ಹಾಕಿ ಇಲ್ಲಿ ಬಂದಾಗುತ್ತೆ. 6 ಗಂಟೆಯಿಂದ ಮತ್ತೆ ಇಲ್ಲಿ ಹೆದ್ದಾರಿ ಓಪನ್ ಆಗುತ್ತೆ. ಸಹಜವಾಗಿ ಇಲ್ಲಿ ಎಲ್ಲರೂ ಹೋಗ್ಲಿಕ್ಕೆ ಅವಕಾಶ ಇದೆ. ಇಲ್ಲಿ ಬಂದಿರುವಂತಹ ಪ್ರಯಾಣಿಕರು, ವಾಹನ ಸವಾರರು ಎಲ್ಲರೂ ಕೂಡ ಈ ಕಡೆ ನಿಂತು ನೋಡ್ತಾ ಇರೋದನ್ನು ನಾವು ನೋಡಬಹುದು. ಒಂದು ಇಲ್ಲಿ ಏನಂತಂದ್ರೆ, ಈ ಆದೇಶ ಸಡನ್ ಆಗಿ, ಅಂದರೆ ಈಗ ಒಂದು ಕೇವಲ 2 ಗಂಟೆಗಳ ಮೊದಲು DC ಆದೇಶ ಮಾಡಿರೋದ್ರಿಂದ ಸಹಜವಾಗಿಯೇ ಮೊದಲ ದಿನ ಭಾಳಷ್ಟು ಗೊಂದಲ ಮತ್ತು ಒಂದು ಸಮಸ್ಯೆ ಕೂಡ ಇಲ್ಲಿ ಈ ವಾಹನ ಸವಾರಿಗಾಗಿದೆ. ಯಾಕಂತಂದರೆ ಈಗ ಮೈಸೂರಿನಿಂದ ಬಂದಿರೋರಿಗೆ ಗೊತ್ತಿರಲ್ಲ, ಅದೇ ರೀತಿ ಮಂಗಳೂರು ಕಡೆಯಿಂದ ಬಂದಿರೋರಿಗೆ ಏನು ಮಾಹಿತಿ ಇಲ್ಲ. ಹಾಗಾಗಿ ಅವರೆಲ್ಲ ಸದ್ಯಕ್ಕೆ ಇವತ್ತು ಪರದಾಡ್ತಾ ಇದ್ದಾರೆ. ಆದರೂ ಪೊಲೀಸರು ಅವರ ಮಟ್ಟದಲ್ಲಿ ಎಷ್ಟು ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಇದನ್ನು ತಿಳುವಳಿಕೆ ನೀಡಿ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹುಶಃ ನಾಳೆಯಿಂದ ಇದು ಎಲ್ಲವೂ ಸಾಂಗವಾಗಿ ನೆರವೇರಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, TV9 Kodagu.